ಇವತ್ತು ನಮ್ಮ ಈ ಗೌಡಗೆರೆ ಗ್ರಾಮದ ಲಕ್ಕಿ ಶೆಟ್ಟರವರ ಧರ್ಮಪತ್ನಿಯವರಾಗಿರ್ತಕ್ಕಂಥ ತಾಯಿ ಸುಶೀಲಮ್ಮನವರು, ಆ ಹಾಗೆ ವಿವೇಕಾನಂದ ವಿದ್ಯಾಸಂಸ್ಥೆಯ ನಿರ್ದೇಶಕರು. ನೋಡಿ, ಮಕ್ಕಳಿಗೆ ವಿದ್ಯಾದಾನ ಮಾಡೋದು ಶ್ರೇಷ್ಠವಾದ ದಾನ. ಇವತ್ತು ನೀವೆಲ್ಲ ನೆನಪಿಟ್ಕೊಳ್ಬೇಕು, ವಿದ್ಯಾದಾನಕ್ಕಿಂತ ಶ್ರೇಷ್ಠವಾದದ್ದು ಇನ್ನೊಂದಿಲ್ಲ, ನೇತ್ರದಾನಕ್ಕಿಂತ ಶ್ರೇಷ್ಠವಾದ ದಾನ ಇನ್ನೊಂದಿಲ್ಲ, ರಕ್ತದಾನಕ್ಕಿಂತ ಶ್ರೇಷ್ಠವಾದ ದಾನ ಇನ್ನೊಂದಿಲ್ಲ, ಹಾಗೆ ಅನ್ನದಾನಕ್ಕಿಂತ ಶ್ರೇಷ್ಠವಾದ ದಾನ ಇನ್ನೊಂದಿಲ್ಲ. ಇವೆಲ್ಲ ಬಹಳ ಪವಿತ್ರವಾದ ಕಾರ್ಯಗಳು ಮಾನವ ಜನ್ಮಕ್ಕೆ. ಅವತ್ತಿನ ಕಾಲದಲ್ಲಿ ಮೇಷ್ಟ್ರು ಮಕ್ಕಳಿಗೆ ಒಡೆದು ಬುದ್ಧಿ ಹೇಳ್ತಿದ್ದಾಗ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ನವ್ರು ಹೊಡಿತಿರ್ಲಿಲ್ಲ ಆಗ. ಯಾಕೆ ಅಂದ್ರೆ ಕ್ರೈಮ್ ಹೆಚ್ಚಾಯ್ತಿರ್ಲಿಲ್ಲ. ಇವತ್ತು ಯಾವಾಗ ಮೇಷ್ಟ್ರ ಕೈಲಿ ಕೋಲಿಲ್ವೋ, ಮೇಷ್ಟ್ರು ಹೊಡೆಯೋದನ್ನು ಬಿಟ್ಟರು, ಪೊಲೀಸ್ ಸ್ಟೇಷನಲ್ಲಿ ಇವತ್ತು ಜಾಸ್ತಿ ಹೊಡಿಸ್ಕೊತಾವ್ರೆ ಹುಡುಗರು. ಕ್ರೈಮು ಜಾಸ್ತಿ ಆಗ್ತಾ ಇದೆ, ಅಂದ್ರೆ ಅಪರಾಧಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ಹಾಗೆ ಮಕ್ಕಳನ್ನ ಒಡೆದು ಸಾಕ್ಬೇಕು, ನುಗ್ಗೆನ ಮುರಿದು ಸಾಕ್ಬೇಕು ಅಂತ ಗಾದೆ. ಇವತ್ತು ಕ್ರೈಮ್ಗಳು, ಅಪರಾಧಗಳು ಜಾಸ್ತಿ ಆಗ್ತಾ ಇರೋದು ಕಾರಣ ಮಾಸ್ಟ್ರು ಯಾವಾಗ ಹೊಡೆಯೋದನ್ನು ಬಿಟ್ಟರು. ಒಬ್ಬಮ್ಮ ಓದ್ಲಂತೆ, ಒಂದು ಹುಡುಗನಿಗೆ ಮಾಸ್ಟ್ರು ಕೈ ಬಾಸುಂಡೆ ಬರೋವಾಗ ಹೊಡೆದಿದ್ರು. ಯಾಕೆ ಅಂದ್ರೆ ಸರಿಯಾಗಿ ಪಾಠ ಓದೋದಿಲ್ಲ ಇವನು, ಬರೀ ಪೋಲಿ ಮಾತಾಡ್ಕೊಂಡು ಕೂತಿರ್ತಾನೆ ಅಂತ ಹೊಡೆದಾಗ ಆ ಹುಡುಗ ಮನೆಗೆ ಬಂದು ಅವ್ರ ಅಪ್ಪ ಅವ್ರ ಅವನಿಗೆ ಹೇಳದ್ನಂತೆ, ಮೇಷ್ಟ್ರು ನನ್ಗೆ ಹೊಡೆದಾಕ್ಬಿಟ್ರು ಕಣವ, ಹಾಗೆ ಹೀಗೆ ಅಂತ. ಅವ್ರ ತಂದೆ ತಾಯಿ ಬಂದು ಆ ಮಾಸ್ಟ್ರಿಗೆ ಬೈಬಾರ್ದು ಬೈಗಳದಲ್ಲಿ ಬೈದ್ರಂತೆ. ನಿಮಗೇನು ಮಾನ ಮರ್ಯಾದಿಲ್ವೇನ್ರಿ ಮೇಷ್ಟ್ರೇ, ನಾವು ಕಷ್ಟಪಟ್ಟು ಸಾಕಿದೀವಿ ನನ್ನ ಮಕ್ಕಳನ್ನ, ಆ ನೀವ್ ಹೆಂಗ್ರಿ ಹೊಡೆದ್ರಿ ಹಾಗೆ ಹೀಗೆ ಅಂತೇಳಿ ಆ ಮಾಸ್ಟ್ರು ಪಾಪ ಮನಸ್ಸು ನೋವಾಗೋ ರೀತಿ ಮಾತಾಡ್ಬಿಟ್ರಂತೆ ನೋಡಿ. ನಾಳೆಯಿಂದ ಹುಡುಗ ಶಾಲೆಗೆ ಬಂದ. ಶಾಲೆಗೆ ಬಂದವನೇ ಆ ಹುಡುಗನಿಗೆ ಮಾಸ್ಟ್ರು, ನೋಡಪ್ಪ ಕಲಿಯೋದಿದ್ರೆ ಕಲಿ, ಕಲೀಲಿಲ್ಲ ಅಂದ್ರೆ ನಿನ್ನ ಅಣ್ಪಾಡು ಕಣಪ್ಪ, ನಾನು ಹೇಳು ಕರ್ತವ್ಯ ಹೇಳ್ತೀನಿ. ಆ ಹುಡುಗ ಇನ್ನೊಂದ್ಸರಿ ಏನಾರು ಹೊಡೆದ್ರೆ ನಮ್ಮ ಅವನ್ ಕರ್ಕೊಬತ್ತೀನಿ ಅಷ್ಟೇ, ಈಗ ಬೋದವರೇ ನಾಳೆ ಹೊಡಿಸಾಕ್ಬಿಡ್ತೀನಿ ಅಂದಂತೆ. ಮಾಸ್ಟ್ರ್ ಅಂದ್ರು, ಅವನ ಸವಾಸಕ್ಕೆ ಹೋಗದೆ ಬಿಟ್ರು. ಯಾಕೆ ಬೇಕು ನಮಗೆ ಅಲ್ವಾ? ಮಾಸ್ಟ್ರಿಗೆ ಯಾವತ್ತು ಗೌರವ ಕೊಡ್ತೀವೋ, ಗುರುಗಳಿಗೆ ಯಾವತ್ತು ಗೌರವ ಕೊಡ್ತೀವೋ, ನಮ್ಮ ಮನೆನೂ ಅಷ್ಟೇ ಸುಸಂಸ್ಕೃತವಾಗಿ ಬೆಳೆದಿರ್ತದೆ. ಆಗ ಮಾಸ್ಟ್ರು ಸ್ವಲ್ಪ ದಿನ ಇಪ್ಪತ್ತ್ ಮೂವತ್ತು ವರ್ಷ ಕಳೀತು, ರಿಟೈರ್ಡ್ ಆದ್ರು. ರಿಟೈರ್ಡ್ ಆದ್ಮೇಲೆ ಒಂದು ದಿನ ಅವ್ರ ತಾಯಿ ತಂದೆ ದಾರಿಲಿ ಏನೋ ಒಂದು ಬ್ಯಾಗ್ ಹಿಡ್ಕೊಂಡು ಹೋಗ್ತಿದ್ರಂತೆ ನೋಡಿ.
ಆಗ ಆ ಮಾಸ್ಟರ್ ಕೇಳಿದ್ರಂತೆ, ಅಮ್ಮ ನೀವು ಅವತ್ತು ನನಗೆ ಜಗಳ ಮಾಡಕ್ ಬಂದಿರಲ್ಲ, ಹುಡುಗನ ತಾಯಿ ತಂದೆ ಅಲ್ವೇನ್ರವ? ಹೌದು ಸ್ವಾಮಿ, ಹೌದು ಅಂದ್ಬಿಟ್ಟು ಆ ಮಾಸ್ಟರ್ ಕಾಲು ಬೀಳಕ್ ಹೋದ್ರಂತೆ ನೋಡಿ. ಆಗ ಮಾಸ್ಟರ್, ಬೇಡವ ಬೇಡವ, ನೀವೇನು ನನ್ನ ಕಾಲಿಗೆ ಬೀಳ್ಬೇಕಾಗಿಲ್ಲ, ಈಗ ನಾನು ಮೇಷ್ಟ್ರು ಅಲ್ಲ, ರಿಟೈರ್ಡ್ ಆಗಿದೆ ನಾನು, ನಾನು ಹೆಂಗೋ ನಿವೃತ್ತಿ ಜೀವನ ಕಳ್ಕೊಂಡು ಹೋಗ್ತಾ ಇದ್ದೀನಿ. ಆಗ ಈ ಬ್ಯಾಗ್ ಹಿಡ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀರವ ಅಂದಾಗ, ಸ್ವಾಮಿ ಹೇಳಿದ್ರೆ ನೋವಾಗುತ್ತೆ, ನನ್ನ ಮಗ ಜೈಲಲ್ಲಿ ಇದ್ದಾನೆ ಸ್ವಾಮಿ, ಬಟ್ಟೆ ಕೊಟ್ಬಿಟ್ಟು ಬರಕ್ಕೆ ಹೋಯ್ತಾ ಇದ್ದೀವಿ. ಯಾಕೆ, ಏನು ಮಾಡಿದ್ನಪ್ಪ, ಏನು ಮಾಡ್ದ? ಅಯ್ಯೋ ಸ್ವಾಮಿ, ಅವತ್ತು ನೀವು ಏಟು ಹೊಡೆದಾಗ ನಾವು ಬಂದು ನಿಮ್ಮನ್ನು ಕೇಳದೆ ಹೋಗಿದ್ರೆ ಇವತ್ತು ನನ್ನ ಮಗ ಸುಸಂಸ್ಕೃತವಾಗಿ ಬೆಳೀತಿದ್ದ. ನಿಮ್ಮ ಜೊತೆಲಿ ಬಂದು ಜಗಳಾಡ್ದೆ ಇವತ್ತು ಮಾಡಬಾರ್ದು ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ, ದರೋಡೆ, ಕಳ್ಳಾಗವನೆ ಸ್ವಾಮಿ, ದೊಡ್ಡ ಕಳ್ಳಾಗವನೆ. ಆಗ್ಲೇ ನಾಲ್ಕು ವರ್ಷ ಆಯ್ತು ಸ್ವಾಮಿ ಜೈಲ್ಗೆ ಹೋಗಿ, ಮನೆಯವ್ರ ಮಾತು ಕೇಳೋದಿಲ್ಲ, ಕುಡ್ತಾ ಜೂಜು ಎಲ್ಲ ಕಲ್ತ್ಕೊಂಡ. ಆಗ ಮಾಸ್ಟರ್ ಹೇಳಿದ್ರಂತೆ, ನೋಡವ್ವ, ಮಾಸ್ಟ್ರು ಮಕ್ಕಳಿಗೆ ಹೊಡೆಯೋದು ಯಾವುದೋ ಕೋಪಕ್ಕಲ್ಲ, ಅವನ ಮೇಲೆ ಯಾವುದೋ ದ್ವೇಷನೂ ಇಲ್ಲ, ಅಥವಾ ನಿಮ್ಮ ಮೇಲೆ ಯಾವುದೇ ದ್ವೇಷನೂ ಇಲ್ಲ ನಮಗೆ. ಗುರುಗಳ ಕರ್ತವ್ಯ ಏನು? ನನ್ನ ವಿದ್ಯಾರ್ಥಿ ಒಬ್ಬ ದೊಡ್ಡ ವ್ಯಕ್ತಿ ಆಗಬೇಕು, ವಿದ್ಯಾವಂತನಾಗಬೇಕು, ಅವನು ನಾಲ್ಕಾರು ಜನಕ್ಕೆ ಕೆಲಸ ಕೊಡುವಂಥವನಾಗಬೇಕು, ತಂದೆ ತಾಯಿಯನ್ನ ಸುಸಂಸ್ಕೃತವಾಗಿ ನೋಡ್ಕೊಳ್ಳುವಂಥವನಾಗಬೇಕು ಅಂತ ಮಾಸ್ಟರ್ ಹೊಡಿತಾರೆ ವಿನಃ ಅವನ ಮೇಲೆ ದ್ವೇಷಕ್ಕೋ ನಿಮ್ಮ ಮೇಲೆ ದ್ವೇಷಕ್ಕೋ ಹೊಡೆಯಲ್ಲ ಕಣವ. ಆಗ ತಂದೆ ತಾಯಿ ಮಾಸ್ಟರ್ ಕಾಲಿಗೆ ಬಿದ್ದು ಕೇಳ್ಕೊಂಡ್ರಂತೆ, ಸ್ವಾಮಿ ನೀವು ಹೊಡೆಯೋದನ್ನ ಯಾವತ್ತು ಬಿಟ್ಟರೋ ಅವತ್ತು ಇಂಥ ನಮ್ಮ ಹುಡುಗನಂಥ ಮಕ್ಕಳು ಇವತ್ತು ಜೈಲೊಳಗಿದ್ದಾರೆ ಸ್ವಾಮಿ ಅಂತ. ಈಗ ನೀವೇ ಹೇಳಿ, ಮಾಸ್ಟ್ರು ಹೊಡೆಯೋದು ಸರಿನಾ ತಪ್ಪು ಅಂತ? ಮಾಸ್ಟ್ರು ಶಿಕ್ಷಣ ಅಂದ್ರೆ ಶಿಕ್ಷೆಯಿಂದ ಮಕ್ಕಳು ಬೆಳಿಬೇಕು, ಮಾಸ್ಟ್ರು ಭಯ ಇರಬೇಕು. ಗುರುಗಳು ಇವತ್ತು ನನಗೆ ಏನು ಪಾಠ ಹೇಳ್ತಾರೋ ಅದನ್ನು ನಾನು ಬೆಳಿಗ್ಗೆ ನಾನು ಒಪ್ಪಿಸ್ಬೇಕು, ರಾತ್ರಿ ಎಲ್ಲ ಕುಳಿತ್ಕೊಂಡು ನಾನು ಹೋಮ್ವರ್ಕ್ ಮಾಡಬೇಕು, ಮೊಬೈಲ್ನ ಬಿಟ್ಬಿಟ್ಟು ನನ್ನ ಗುರುಗಳಿಗೆ ನಾನು ದೊಡ್ಡ ಗೌರವ ತರಬೇಕು, ನನ್ನ ತಂದೆ ತಾಯಿಗಳಿಗೆ ನಾನು ಹೆಸರು ತರಬೇಕು, ಒಬ್ಬ ವಿದ್ಯಾವಂತನಾಗಬೇಕು, ನೌಕರಿ ತಗೊಳ್ಬೇಕು, ಒಬ್ಬ ದೊಡ್ಡ ರೈತನಾಗಬೇಕು. ಹೀಗೆ ನಮ್ಮ ಲಕ್ಷೇಟ್ರ ಥರ ಒಂದು ವಿದ್ಯಾಮಂದಿರ ಕಟ್ಟಿಸಬೇಕು, ಸುಶೀಲಮ್ಮನವ್ರ ಥರ ನಾನು ಒಂದು ವಿದ್ಯಾಮಂದಿರವನ್ನು ಕಟ್ಟಿಸ್ಬೇಕು, ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು ಅನ್ನೋದೇ ಮಾಡಬೇಕೇ ವಿನಃ ಇವತ್ತು ಮಕ್ಕಳನ್ನ ನಾವು ಹೆಂಗ್ ಸಾಕ್ತಾ ಇದ್ದೀವಿ ಅಂದರೆ, ಮಕ್ಕಳನ್ನ ಅವು ಆಟ ಆಡೋಕೆ ಬಿಡೋದಿಲ್ಲ, ಬೀದಿಲಿ ಆಟ ಆಡೋಕೆ ಬಿಡ್ತಾ ಇಲ್ಲ, ಬಹಳ ಸೂಕ್ಷ್ಮವಾಗಿ ಸಾಕ್ತಾ ಇದ್ದೀವಿ ನೋಡಿ. ಇವತ್ತು ದೊಡ್ಡ ದೊಡ್ಡ ಹುದ್ದೆಲಿರ್ತಕ್ಕಂಥ ದೊಡ್ಡ ದೊಡ್ಡ ಏನು ಇಂಜಿನಿಯರ್ಗಳು, ದೊಡ್ಡ ದೊಡ್ಡ ವಿಜ್ಞಾನಿಗಳು, ದೊಡ್ಡ ದೊಡ್ಡ ಯೋಧರಾಗಿರ್ತಕ್ಕಂಥವ್ರು, ಆ ಎಲ್ಲರೂ ಕೂಡ ಬಡತನದಲ್ಲಿ ಬೆಳೆದವ್ರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಿನ್ನೋಕೆ ಅನ್ನ ಇಲ್ಲದನೆ ಕೀಳು ಜಾತಿ ಅಂತೇಳಿ ದೀಪದ ಬೆಳಕಲ್ಲಿ ಕುಂತ್ಕೊಂಡು ಓದ್ ಬರ್ದಂಥವ್ರು ಇವತ್ತು ಸಂವಿಧಾನ ಶಿಲ್ಪಿ ಆದರು.
ವಿಶ್ವೇಶ್ವರಯ್ಯನವರು ಬೀದಿ ದೀಪದ ಕೆಳಗೆ ಕುಳಿತುಕೊಂಡು ಓದಿ ಅವರು ಕೂಡ ದೊಡ್ಡ ವಿಜ್ಞಾನಿಯಾದರು. ಮಕ್ಕಳನ್ನ ಸ್ವಲ್ಪ ಭಯದಲ್ಲಿಟ್ಟು ಸಾಕಿದ್ರೆ ಮುಂದೊಂದಿನ ಅವರು ನಿಮಗೆ ಸಂಸ್ಕಾರವನ್ನು ಕೊಡ್ತಾರೆ. ಸರಿಯಾ ತಪ್ಪ ಅಶೋಕಪ್ಪ? ಯಾಕೆ ಅಂದ್ರೆ ಅತಿಯಾದ ಪ್ರೀತಿ ಅತಿಯಾದ ಪ್ರೀತಿ ಮಕ್ಕಳನ್ನ ದಾರಿ ತಪ್ಪಿಸೋ ರೀತಿಗೆ ಹೊರಟೋಗುತ್ತೆ ಅಂತ. ಹಾಗಾಗಿ ನಾವೆಲ್ಲ ಪ್ರೀತಿಯಿಂದ ಗುರು ಸೇವೆ ಮಾಡೋಣ. ಅದಕ್ಕೆ ಹೇಳ್ತಾರೆ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಗುಲಾಮನಾಗೋ ತನಕ ದೊರೆಯದಣ್ಣ ಮುಕುತಿ. ಯಾರೋ ಒಬ್ರು ಮಾಸ್ಟ್ರು ಸಂಸ್ಕಾರವನ್ನ ಕಲಿಸ್ಬೇಕು ಅಂತ ಮಕ್ಕಳಿಗೆ ಒಂದತ್ತು ಮಕ್ಕಳನ್ನ ಎದ್ ನಿಲ್ಸಿದ್ರಂತೆ. ಲಿಗ್ವಾ ಕೇಳಿಸ್ಕೊಳ್ಳಿ, ದಯಮಾಡಿ ಮಕ್ಕಳಿಗೆ ಹೇಳ್ಕೊಡಿ. ನೋಡಪ್ಪ, ಸ್ವರ್ಗವನ್ನ ನೋಡಿದ್ದೀರಾ? ದೇವಲೋಕದಲ್ಲಿ ಇರ್ತದೆ ಸ್ವರ್ಗ, ನೋಡಿದ್ದೀರಾ ಅಂದಾಗ ಹತ್ತು ಮಕ್ಕಳು ಹೇಳಿದ್ರಂತೆ, ನಾವೆಲ್ಲ ನೋಡಿದೀವಿ ಸ್ವಾಮಿ ಅಂತ. ಆಗ ಹೋಗಿ ಸ್ವರ್ಗದಲ್ಲಿ ಒಂದಿಡೀ ಮಣ್ಣು ತಕೊಬರಗಪ್ಪ ಅಂತ ಕಳ್ಸಿದ್ರಂತೆ ಮಾಸ್ಟ್ರು. ಎಲ್ಲ ಬಂದು ಅವ್ರ ಅಪ್ಪರವನ್ ಕರ್ಕ ಬಂದ್ರು. ಮೇಷ್ಟ್ರು ನೋಡಿ ಕೆಲ್ಸ ಇಲ್ದೇನೆ ಸ್ವರ್ಗಕ್ಕೆ ಹೋಗುವಂತವ್ರೆ ಅಂದ್ರೆ ಅಪ್ಪ ಅಮ್ಮ ಕೋಪ ಮಾಡ್ಕೊಂಡು ಬಂದು ಮೇಷ್ಟ್ರಿಗೆ ಬೈದ್ರು. ಆದ್ರೆ ಒಂದು ಹುಡುಗ ಪಾಪ ಬಡತನದಲ್ಲಿ ಬೆಂದಂತ ಹುಡುಗ, ಅವನಿಗೆ ಬಡತನ ಇದೆ, ಆದ್ರೆ ಸಂಸ್ಕಾರಕ್ಕೆ ಏನು ಕೊರತೆ ಇಲ್ಲ. ಒಂದಿಡೀ ಮಣ್ಣು ಹಿಡ್ಕೊ ಬಂದು ಆ ಮಾಸ್ಟರ್ ಗುರುಗಳ ಮುಂದ್ಗಡೆ, ಸಾರ್ ನಾನು ಸ್ವರ್ಗದಿಂದ ಮಣ್ಣು ತಂದಿದ್ದೀನಿ ಅಂದ್ಬಿಟ್ಟು ಟೇಬಲ್ ಮೇಲೆ ಇಟ್ಟನಂತೆ ನೋಡಿ. ಮಾಸ್ಟರ್ ಕಣ್ಣಲ್ಲಿ ಆಶ್ಚರ್ಯ, ಕಣ್ಣಲ್ಲಿ ನೀರು ಜಿನುಗ್ತಾ ಇದೆ. ಒಂಬತ್ತು ಮಕ್ಕಳು ನಾವು ಸ್ವರ್ಗ ನೋಡಿಲ್ಲ ಅಂತ ಅವ್ರ ಅಪ್ಪನ ಅವನ್ ಕರ್ಕೊಬಂದು ಬಯಸ್ತಾ ಇದ್ದಾರೆ. ನೀನೊಬ್ಬ ಸ್ವರ್ಗದ ಮಣ್ಣು ತಂದಿದ್ದಿಲ್ಲ, ಎಲ್ಲಿ ತಂದೆ ಕಂದ ನೀನು ಅಂತ ಕೇಳಿದಾಗ, ಸಾರ್ ಸ್ವರ್ಗ ಎಲ್ಲೂ ಇಲ್ಲ ಸರ್, ನೀವೇ ಹೇಳ್ತಿದ್ರಲ್ಲ ಸಾರ್, ಸ್ವರ್ಗ ಅಂದ್ರೆ ನಮ್ಮ ತಂದೆ ತಾಯಿಗಳು ನಿಂತಿದ್ರಲ್ಲ ಅವರ ಪಾದದ ಕೆಳಗಿತ್ತಲ್ಲ ಮಣ್ಣು, ಅದೇ ನಿಜವಾದ ಸ್ವರ್ಗ ಸಾರ್, ಆ ಮಣ್ಣನ್ನೇ ತಂದಿದ್ದೀನಿ ಅಂದ್ರಂತೆ. ಆಗ ಮಾಸ್ಟ್ರು ಆ ಮಣ್ಣನ್ನು ತೆಗೆದು ಹಣೆಗಿಟ್ಕೊಂಡು ಹೇಳಿದ್ರಂತೆ, ಇದೇ ನಿಜವಾದ ಸ್ವರ್ಗ. ತಂದೆ ತಾಯಿಯರನ್ನ ಯಾರು ಗೌರವಿಸ್ತಾರೋ, ಅವರ ಪಾದ ಸೇವೆಯನ್ನು ಯಾರು ಮಾಡ್ತಾರೋ ಅವರು ಸ್ವರ್ಗದಲ್ಲಿದ್ದಾರೆ ಅಂತ ಅರ್ಥ. ಯಾರು ತಂದೆ ತಾಯಿಗಳು ನಮ್ಮ ಸರಿಯಾಗಿ ಗೌರವಿಸೋದಿಲ್ವೋ ಅವರು ನರಕದಲ್ಲಿದ್ದಾರೆ ಅಂತಲೇ ಅರ್ಥ. ಅದಕ್ಕಾಗಿ ಮಕ್ಕಳನ್ನ ಸುಸಂಸ್ಕಾರದಿಂದ ಬೆಳೆಸೋಣ, ಅಪರಾಧಗಳ ಸಂಖ್ಯೆ ಕಡಿಮೆ ಮಾಡೋಣ. ಮಾಸ್ಟ್ರು ಬೈಲಿ ಒಡಿಲಿ, ಆ ಮಕ್ಕಳಿಗೆ ನೀವು ಯಾವತ್ತು ನೀವು ಕನಿಕರ ತೋರ್ಸೋಕೆ ಹೋಗ್ಬೇಡಿ. ಆ ಮಕ್ಕಳಿಗೆ ಹೇಳ್ಕೊಡಿ, ಮಾಸ್ಟ್ರು ಹೊಡೆಯೋದು ನಿನ್ನ ಒಳ್ಳೇದಕ್ಕಪ್ಪ ಅಂತ ಹೇಳ್ಕೊಡಿ ಅಂತ ಹೇಳ್ತಾ ಆ ಗುರುಭ್ಯೋ ನಮಃ, ಆ ಗುರುವಿನ ಆ ನಾಮವನ್ನು ನಾವೆಲ್ಲ ಪ್ರತಿನಿತ್ಯ ಹಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾ ಆ ಆ ಕಾರ್ಯಕ್ರಮವನ್ನ ಮುಂದುವರಿಸೋಣ. ಗುರು ಸೇವೆ ಮಾಡದಂತ ನರ ಜನ್ಮವೇತಕೆ, ನಿಮಗಾಗಿ ಬಾಳದ ಬದುಕೇತಕೆ.
ಗುರುವೇ ಶ್ರೀ ಗುರುವೇ ವಿದ್ಯಾದಾನ ಮಾಡಿದ ಮಹಾ ಗುರುವೇ. ಗುರು ಸೇವೆ ಮಾಡದಂತ ನರ ಜನ್ಮವೇತಕ್ಕೆ, ನಿನಗಾಗಿ ಬಾಳದ ಬದುಕೇತಕ್ಕೆ, ಶ್ರೀ ಗುರು ಎನ್ನದ ಬದುಕೇತಕ್ಕೆ. ಗುರು ಸೇವೆ ಮಾಡದಂತ ನರ ಜನ್ಮವೇತಕ್ಕೆ, ನಿಮಗಾಗಿ ಬಾಳದ ಬದುಕೇತಕ್ಕೆ, ಶ್ರೀ ಗುರು ಎನ್ನದ ಬದುಕೇತಕ್ಕೆ.